ದೇಶದಾದ್ಯಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜಯಂತಿಯನ್ನ ರಾಷ್ಟ್ರೀಯ ಏಕತಾ ದಿವಸವನ್ನಾಗಿ ಆಚರಿಸಲಾಗುತ್ತಿದ್ದು, ಇದರ ಅಂಗವಾಗಿ ಹಲಗೂರು ಪೊಲೀಸ್ ಠಾಣಾ ಸಿಬ್ಬಂದಿ ಏಕತೆಯ ಓಟವನ್ನು ಆಯೋಜಿಸಿದ್ದರು. ಈ ಓಟವು ದೇಶದ ವಿವಿಧತೆಯಲ್ಲಿ ಏಕತೆಯನ್ನ ಸಾರುವ ಉದ್ದೇಶವನ್ನ ಹೊಂದಿತ್ತು ಎಂದು ಸಬ್ ಇನ್ಸ್ಪೆಕ್ಟರ್ ಲೋಕೇಶ್ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ಸಿಬ್ಬಂದಿ ಮತ್ತು ಸಾರ್ವಜನಿಕರು ಉತ್ಸಾಹದಿಂದ ಭಾಗವಹಿಸಿದರು. ಏಕತೆಯ ಓಟದಲ್ಲಿ ಭಾಗವಹಿಸಿದ ನಂತರ ಮಾತನಾಡಿದ ಸಬ್ ಇನ್ಸ್ಪೆಕ್ಟರ್ ಲೋಕೇಶ್, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಆಶಯದಂತೆ ದೇಶದ ಎಲ್ಲಾ ಧರ್ಮದ ಜನರು ಒಗ್ಗಟ್ಟಿನಿಂದ ಬಾಳಬೇಕೆಂದು ಕರೆ ನೀಡಿದರು. ಭಾರತವು ವಿವಿಧ ಸಂಸ್ಕೃತಿ, ಭಾಷೆ ಮತ್ತು ಧರ್ಮಗಳನ್ನು ಹೊಂದಿರುವ ದೇಶವಾಗಿದೆ. ಸ್ವಾತಂತ್ರ್ಯದ ನಂತರ ಸರ್ದಾರ್ ಪಟೇಲ್ರು ದೇಶವನ್ನ ಒಂದುಗೂಡಿಸಲು ಶ್ರಮಿಸಿದರು. ಅವರ ಆದರ್ಶಗಳನ್ನ ಎತ್ತಿ ಹಿಡಿಯಲು ಈ ಓಟ ಸಹಕಾರಿಯಾಗಿದೆ ಎಂದು ತಿಳಿಸಿದರು. ಈ ಓಟವು ಹಲಗೂರು ಪೊಲೀಸ್ ಠಾಣೆಯಿಂದ ಪ್ರಾರಂಭವಾಗಿ ಹಲಗೂರು ವೃತ್ತ, ಬೈಪಾಸ್ ರಸ್ತೆ ಮಾರ್ಗವಾಗಿ ಎಚ್ ಬಸಾಪುರ ಮತ್ತು ಚಿಲ್ಲಾಪುರದವರೆಗೆ ಸಾಗಿತು. ನಂತರ ಅಲಗೂರಿನ ಮೂಲಕ ಪೊಲೀಸ್ ಠಾಣೆಗೆ ಮರಳಲಾಯಿತು. ಓಟದಲ್ಲಿ ಭಾಗವಹಿಸಿದವರೆಲ್ಲರೂ ದೇಶದ ಏಕತೆ ಮತ್ತು ಸಾಮರಸ್ಯದ ಮಹತ್ವವನ್ನ ಸಾರಿದರು. ಈ ಮೂಲಕ ಸಮಾಜದಲ್ಲಿ ಒಗ್ಗಟ್ಟಿನ ಭಾವನೆ ಮೂಡಿಸುವ ಪ್ರಯತ್ನ ಮಾಡಲಾಯಿತು. ಕಾರ್ಯಕ್ರಮದ ಯಶಸ್ಸಿಗೆ ಹಲಗೂರು ಠಾಣೆಯ ಎಲ್ಲಾ ಸಿಬ್ಬಂದಿ ಮತ್ತು ಸಾರ್ವಜನಿಕರು ಸಹಕಾರ ಕಾರಣವಾಗಿತ್ತು. ಮುಂದಿನ ದಿನಗಳಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಸಮಾಜದಲ್ಲಿ ಸಾಮರಸ್ಯವನ್ನ ಹೆಚ್ಚಿಸುವ ಗುರಿಯನ್ನ ಹೊಂದಲಾಗಿದೆ ಎಂದು ಸಬ್ ಇನ್ಸ್ಪೆಕ್ಟರ್ ಲೋಕೇಶ್ ತಿಳಿಸಿದರು. ಈ ಓಟವು ಹಲಗೂರು ಪ್ರದೇಶದ ಜನರಲ್ಲಿ ದೇಶಪ್ರೇಮ ಮತ್ತು ಒಗ್ಗಟ್ಟಿನ ಭಾವನೆಯನ್ನ ಮತ್ತಷ್ಟು ಬಲಪಡಿಸಿತು.
ಹಿಂಗ್ ಹಾಕಿರಿ ಈ ಕಡೆ ಬೀಳ್ತಾ ಇರ್ತಾರೆ.
ಎಲ್ಲರೂ ಒಂಥರ.
ಯಾರಿಗಾರ ಇಂಡೆಂಟ್ ಹಾಕಿ ಪೊಲೀಸ್ ಟೀಮ್ಗೆ.
ಇವತ್ತು ಏಕತೆ ಓಟ ಅಂತ ಇಡೀ ದೇಶದಾದ್ಯಂತ ಹೋಗ್ತಾ ಇದೆ. ನಿಮಗೆ ಗೊತ್ತಿದೆ, ಸ್ವಾತಂತ್ರ್ಯ ನಂತರ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಭಾರತವನ್ನು ಏಕೀಕರಣಗೊಳಿಸಬೇಕು ಅಂತ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರು.
ಭಾರತ ವಿವಿಧತೆಯಲ್ಲಿ ಏಕತೆ. ನಮ್ಮ ದೇಶದಲ್ಲಿ ಬೇರೆ ಬೇರೆ ಜಾತಿ, ಧರ್ಮ ಎಲ್ಲರೂ ಕೂಡ ಒಟ್ಟಾಗಿ ಜೀವಿಸ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಯಾವುದೇ ಜಾತಿ, ಧರ್ಮ, ಭಾಷೆ ಯಾವುದೇ ತಾರತಮ್ಯ ಇಲ್ಲದೆ ಒಗ್ಗೂಡಿ ದೇಶವನ್ನು ಮುನ್ನಡೆಸಬೇಕಾಗಿರೋದ್ರಿಂದ ದೇಶದ ಏಕತೆಗೋಸ್ಕರ ಇವತ್ತು ಇಡೀ ದೇಶದಾದ್ಯಂತ ಓಟ ಹಮ್ಮಿಕೊಂಡಿದ್ರು. ಅದರಂತೆ ಈ ದಿನ ನಾವು ಹಲಗೂರು ಪೊಲೀಸ್ ಸ್ಟೇಷನ್ ಕೂಡ ದೇಶದ ಏಕತೆಗೋಸ್ಕರ ಪ್ರತಿಜ್ಞಾವಿಧಿ ಸ್ವೀಕರಿಸಿ ಇವತ್ತು ಠಾಣಾ ಪೊಲೀಸ್ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರೊಂದಿಗೆ ಇವತ್ತು ಏಕತೆಗಾಗಿ ಓಟವನ್ನು ಹಮ್ಮಿಕೊಂಡಿದ್ದಾರೆ.
ಎಲ್ಲೆಲ್ಲಿ ಹೋಗಿದ್ರಿ ಸರ್?
ತಮ್ಮ ಹೆಸರು ಸರ್?
ಎಲ್ಲೆಲ್ಲಿ ಹೋಗಿದ್ರಿ?
ಹಲಗೂರು ಬಸ್ ಟೌನಿಂದ ಹೊರಟು ಎಚ್ ಬಸಾಪುರ, ಬೈಪಾಸ್, ಚಿಲ್ಲಾಪುರ ಮತ್ತು ಅಗೇನ್ ಪೊಲೀಸ್ ಸ್ಟೇಷನ್ ಸುಮಾರು ಒಂದು 3ರಿಂದ 4 ಕಿಲೋಮೀಟರ್. ಹಿಂಗೆ ಹಾಕಿರಿ ಈ ಕಡೆ ಬೀಳ್ತಾ ಇರ್ತಾರೆ. ಕರೆ ಎಲ್ಲಾನು ಕರೆ.
ಎಲ್ರು ಒಂಥರ.
ಯಾರಿಗಾರು ಇಂಡೆಂಟ್ ಹಾಕಿ ಪೊಲೀಸ್ ಟೀಮ್ಗೆ.
ಇವತ್ತು ಏಕತೆಯ ಓಟ ಅಂತ ಇಡೀ ದೇಶಾದ್ಯಂತ ಹೋಗ್ತಾ ಇದೆ. ನಿಮಗೆ ಗೊತ್ತಿದೆ, ಸ್ವಾತಂತ್ರ್ಯ ನಂತರ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಭಾರತವನ್ನು ಏಕೀಕರಣಗೊಳಿಸಬೇಕು ಅಂತ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರು. ಭಾರತ ವಿವಿಧತೆಯಲ್ಲಿ ಏಕತೆ. ನಮ್ಮ ದೇಶದಲ್ಲಿ ಬೇರೆ ಬೇರೆ ಜಾತಿ, ಧರ್ಮ ಎಲ್ಲರೂ ಕೂಡ ಒಟ್ಟಾಗಿ ಜೀವಿಸ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಯಾವುದೇ ಜಾತಿ, ಧರ್ಮ, ಭಾಷೆ ಯಾವುದೇ ತಾರತಮ್ಯ ಇಲ್ಲದೆ ಒಗ್ಗೂಡಿ.